ಅನ್ಯಾಯ ಆಗಿರೋದೇನು ಅದನ್ನ ಹೇಳ್ರಿ. ಫುಟ್ಪಾತ್ ಅಲ್ಲಿ ಫುಟ್ಪಾತ್ ಅಲ್ಲಿ ಅಂಗಡಿಗಳಿಟ್ಟಿರೋದು ಪಬ್ಲಿಕ್ ಅನ್ಯಾಯ ಮಾಡ್ತಾರೆ ನೀವು.
ಇಲ್ಲ ಸರ್, ಒಳಗಡೆ ಹಾಕೊಂಡು ವ್ಯಾಪಾರ ಮಾಡ್ತಾ ಇದ್ದೀವಿ ಸರ್.
ಫುಟ್ಪಾತ್ ಅಲ್ಲಿ ಅಂಗಡಿಗಳಿಟ್ಟಿರೋದೇ ಫಸ್ಟ್ ನಿಮ್ ತಪ್ಪು, ನಿಮ್ದು ಅನ್ಯಾಯ.
ಹೊಸಬರು ಬಂದು
ನೀವು ಮಾ ಅದರಲ್ಲಿ ಇಲ್ಲಿ ಏನು ಅನ್ಯಾಯ ಆಗಿದೆ ಅಂದ್ರೆ ನೀವು ಹೇಳ್ತಾ ಇದ್ದೀರಿ ಸುಳ್ಳು ಹೇಳ್ಬಾರ್ದು, ನಿಜ ಹೇಳ್ರಿ.
ಸರ್
ನಿಮ್ಗೇನ್ ಬೇಕೋ ಸಹಾಯ ಮಾಡಕ್ ನಾವಿದೀವಿ.
ಸರ್ ನಮ್ಗೆ ಅವಕಾಶ ಏನಂದ್ರೆ
ಸುಳ್ಳು ಹೇಳಿದ್ರೆ ನಾವು ಸಹಾಯ ಮಾಡೋದಿಲ್ಲ.
ನಮ್ಗೆ ಅವಕಾಶ ಬೇಕು ಸರ್. ಬೀದಿ ಬದಿ ವ್ಯಾಪಾರಕ್ಕೆ ಇನ್ನೂರು ಮುನ್ನೂರು ಸಂಪಾದನೆ ಮಾಡ್ಕೊಂಡು ಜೀವನ ನಡೀತಾ ಇದೆ.
ಯಾರೋ ಬೆಲೆ ಕೂಗ್ಲಿಕ್ಕೆ ಕೂಲಿ
ಅದೇ ನಿಮಗೆ ಏನ್ ಸಹಾಯ ಮಾಡಬೇಕು ಅಂತ ಹೇಳಿ ಖಂಡಿತವಾಗ್ಲೂ ನಾವು ಸಹಾಯ ಮಾಡಕ್ಕೆ ರೆಡಿ ಇದೀವಿ, ನಾವು ಮಾಡ್ತೀವಿ.
ಸಾವಿರದ ಏಳ್ನೂರು
ನೀವು ಅನ್ಯಾಯ ಆಗಿದೆ ಅಂದ್ರೆ ಫುಟ್ಪಾತ್ ಮೇಲೆ ಇಟ್ಟು ಲಕ್ಷಾಂತರ ಜನಕ್ಕೆ ತೊಂದರೆ ಮಾಡ್ತಾ ಇರೋರು ನೀವು ಅನ್ಯಾಯ, ನೀವೇ ಮಾಡ್ತಾ ಇರೋದು ಅನ್ಯಾಯ. ಅದು ಹೆಂಗೆ ನೀವು ಅನ್ಯಾಯ ಆಗ್ತಾ ಇದೆ ನಮ್ಗೆ ನೀವೆಲ್ಲ ಹೇಳ್ತೀರಾ?
ಸರ್, ಯಾರು ತೊಂದರೆ ಮಾಡ್ತಾ ಇಲ್ಲ ಸರ್. ಒಳಗಡೆ ಹಾಕೊಂಡು ಅಲ್ಲಲ್ಲ,
ಇಲ್ಲ, ನೀವು ಅನ್ಯಾಯ ಅಂದ್ರೆ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಆನ್ಸರ್
ಏ
ನಾವು
ಹೇಳ್ತಾ ಇದ್ದೀನಿ.
ಅದಲ್ಲಪ್ಪ ಜಿ, ಅವ್ರು ಹೇಳ್ತಾ ಇರೋದಂದ್ರೆ ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಏನ್ ಅಯ್ಯಯ್ಯೋ ಅನ್ಯಾಯ ಅಂತ
ಅನ್ಯಾಯ
ನಿಮ್ಮ ಜಾಗನೇನಾದ್ರೂ ಕಿತ್ಕೊಂಡಿದ್ದಾರಾ?
ಕೇಳ್ತಾ ಇರೋದು.
ನಗರಸಭೆಯಿಂದ ಅನ್ಯಾಯ ಆಗಿದೆ
ಅಂಗಡಿಗಳು ಎದ್ಬಿಟ್ಟಿದ್ದಾರೆ ಅಣ್ಣ, ಪಾಪ
ಇಲ್ಲ ಇಲ್ಲ ಇಲ್ಲ, ಜಾಗ
ಏ ಫುಟ್ಪಾತ್ ಅಲ್ಲಿ ಹೇಳದ್ ಕೇಳ, ಏಯ್ ಆಯ್ತು, ಹೇಳದ್ ಕೇಳಿಲಿ, ಹೇಳದ್ ಕೇಳಿಲಿ,
ಜೀವನ ಮಾಡ್ತಾ ಇದ್ರು. ಅಲ್ಲ ಅಣ್ಣ, ಜೀವನ ಮಾಡ್ತಾ ಇದ್ರು, ಅದಕ್ಕೋಸ್ಕರ ಎದ್ಬಿಟ್ಟು ಅದು ಹೊಟ್ಟೆ ಉರ್ದು ಅವ್ನು ಮಾಡ್ತಾ ಇದ್ರ ಪಾಪ. ದಿನ ಊಟ
ಅದಕ್ಕೆ ನೀವು ಕೇಳ್ಬೇಕು, ಕೇಳಿ.
ನಿಧಾನ ಮಾತಾಡು.
ಅಲ್ಲ ಅಣ್ಣ, ನಾನ್ ಮೆತ್ತಗೆ ಮಾತಾಡ್ತಾ ಇರೋದು
ಅನ್ಯಾಯ ಅಂದ್ರೆ ಸರ್ ಅದೇ
ಹೇಳದ್ ಕೇಳಿ. ಮನವಿ ಪತ್ರ ಕೊಡು, ಮನವಿ ಪತ್ರ ಎಲ್ಲಿ ಕೊಡ್ರಿ, ಮನವಿ ಪತ್ರ ಇಲ್ಲಿ, ಮನವಿ ಪತ್ರ ಇಲ್ಲಪ್ಪ.
ಮೆತ್ತಗೆ ಮೆತ್ತಗೆ ಮಾತಾಡ್ತಾ ಇರೋದು. ಸಲೀಂ ಇತ್ಮಿನಾನ್ ಸೆ ಬಾತ್ ಕರೋ.
ಕೊಟ್ಟಿದ್ದೀವಿ ಸರ್.
ಯಾರು ಕೊಟ್ಟಿದ್ಯಾ?
ಯಾರು
ಯಾರು ಕೊಟ್ಟಿದ್ಯಾ? ಎಮ್ ಎಲ್ ಎ ಇವಾಗ ಕೇಳ್ತಾ ಇರೋದು, ನೀನ್ ನ್ಯಾಯ ಕೇಳ್ತಾ ಇರೋದು.
ಅದೇ ಸರ್, ಎಮ್ ಎಲ್ ಆಫೀಸ್ಗೆ ಕೊಟ್ಟಿದ್ದೀವಿ ಫಸ್ಟ್
ಇಲ್ಲ ಇಲ್ಲ, ನಾನು ಓಕೆ,
ಮನವಿ ಪತ್ರ ಕೊಡ್ಬೇಕು ನೀನು.
ಕೊಟ್ಟಿದ್ದಾರೆ.
ಆಫೀಸಲ್ಲಿ ಕೊಟ್ಟಿದ್ದೀರಾ?
ಇಲ್ಲಿ
ಓಕೆ, ನಾನು ಹೋಗಿ ಅದು ಪರಿಶೀಲನೆ ಮಾಡಿಬಿಟ್ಟು ಮುನ್ಸಿಪಾಲ್ಟಿ ಕಮಿಷನರ್ನ ಕರೆದು ಮಾತಾಡ್ತೀವಿ.
ನಿಮ್ಮನ್ನೆಲ್ಲ ಕರಿತೀವಿ ಅವತ್ತು.
ನಿಮ್ಮನ್ನು ಕರಿತೀವಿ, ಮುನ್ಸಿಪಾಲ್ಟಿ ಕಮಿಷನರ್ ಕರಿತೀವಿ, ನಿಮ್ಮನ್ನು ಕರಿತೀವಿ, ಬನ್ನಿ ಮಾತಾಡೋಣ. ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಇವಾಗ ಎತ್ತಾ ಇರೋದ್ರ ಬಗ್ಗೆ ನಮಗೇನು ಮಾಹಿತಿ ಇಲ್ಲ. ನಾವು ಇವ್ರು ಫುಟ್ಪಾತಲ್ಲಿ ಅಂಗಡಿಗಳು ಎತ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಅಂದರೆ ಫುಟ್ಪಾತ್ ಅಂದರೆ ಪಬ್ಲಿಕ್ ಇಂಟ್ರೆಸ್ಟ್ ಮೇಲೆ ಅವ್ರು ಎತ್ತಾ ಇರ್ತಾರೆ, ಅದೇನು ಅಧಿಕಾರಿಗಳು ತಪ್ಪೇನಲ್ಲ. ಆದರೂ ನಾವು ಮಾತಾಡಿ ನಿಮಗೆ ಜಾಗ ಅವಕಾಶ ಮಾಡ್ಕೊಡ್ತೀವಿ. ನಿಮಗೆ ಜಾಗ ಬೇಕಂದ್ರೆ
ನಮ್ಗೆ ಏನಂದ್ರೆ ನೀವು ಜಾಗ ಮಾಡ್ಕೊಡ್ತೀನಿ ಅಂತ ಗೊತ್ತು ಸರ್ ನಮ್ಗೆ. ನೀವು ಒಳ್ಳೇದ್ ಕೆಲಸ ಮಾಡ್ತಾ ಇದ್ರೆ ಕೋಲಾರಿಗೆ ನಮ್ಗೆಲ್ಲ ಗೊತ್ತು.
ಖಂಡಿತ ಮಾಡ್ತೀವಿ.
ಇನ್ನ ಏನಂದ್ರೆ ಅವಾಗವರೆಗೂ ಅವಕಾಶ ಬೇಕಲ್ಲ ಸರ್ ವ್ಯಾಪಾರ ಮಾಡೋರ್ಗೆ.
ಇಲ್ಲ, ಇವಾಗ ನಾವು ನಾಳೆನೆ ಕರೆಯೋಣ ಮೀಟಿಂಗ್. ನಾಳೆನೆ ಕರೆದ್ಬಿಟ್ಟು ನಗರಸಭೆ ಅವರನ್ನ ಕರೆದ್ಬಿಟ್ಟು ನಾವು ಮೀಟಿಂಗ್ ಮಾತಾಡಿ ನೋಡಪ್ಪ ಎಲ್ಲೆಲ್ಲಿ ಅಂತ ಅವರು ಲಿಸ್ಟ್ ಮಾಡ್ಕೊಂಡು ಜಾಗ ಗುರ್ಸೋಣ. ನೀನು ಇಲ್ಲಿ ಅಂಗಡಿ ಹಾಕೋ, ನೀನು ಇಲ್ಲಿ ಅಂಗಡಿ ಹಾಕೋ, ಇಲ್ಲಿರಪ್ಪ ಅಂತ ಗುರ್ಸೋ ಥರ ನಾವು ಮಾಡೋಣ. ಯಾಕಂದ್ರೆ ನೋಡಿ, ನಾವು ಒಂದು ಕೆಲಸ ಮಾಡುವಾಗ ನಾವು ಕರೆಕ್ಟ್ ಆಗಿದ್ರೆ ಇನ್ನೊಂದನ್ನು ಮಾಡೋಕ್ಕಾಗೋದು, ಇಲ್ಲಾಂದ್ರೆ ಆಗೋದಿಲ್ಲ ಮಾಡೋದಕ್ಕೆ. ಇವಾಗ ಸರ್ಕಾರ ತುಂಬಾ ಸ್ಟ್ರಿಕ್ಟ್ ಆಗಿದೆ. ನಾನು ಎಲ್ಲರೂ ಕೇಳಲ್ಲ, ನೀವೆಲ್ಲರೂ ಕೇಳೋದು, ಯಾರೆಲ್ಲರೂ ಕೇಳೋದಿಲ್ಲ. ಇವಾಗೆಲ್ಲ ಆನ್ಲೈನ್ ಸಿಸ್ಟಮ್. ಮೊದಲು ಕೈಯಲ್ಲಿ ಬರಹ ಇತ್ತು, ಹೆಂಗ್ ಬೇಕೋ ಬರ್ಕೊಬೋದಾಗಿತ್ತು, ನಾವು ಏನು ಬೇಕೋ ಮಾಡ್ಬೋದಾಗಿತ್ತು. ಇವಾಗ ಆನ್ಲೈನ್ ಸಿಸ್ಟಮ್ ಆಗಿದೆ. ಅದರಿಂದ ನಾವು ಯಾರನ್ನೂ ಏನು ಯಾಮಾರ್ಸೋಕ್ಕಾಗೋದಿಲ್ಲ. ನಿಮ್ಮನ್ನು ನಾನು ಯಾಮಾರ್ಸೋಕ್ಕಾಗಲ್ಲ, ನನ್ನನ್ನು ನೀವು ಯಾಮಾರ್ಸೋಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ನಿಮಗೆ ಅವಕಾಶ ಕೊಡಿಸ್ತೀವಿ, ಅವಕಾಶ ಕೊಡಿಸ್ತೀವಿ. ಅದನ್ನ ನಾಳೆ ಮೀಟಿಂಗ್ ಮಾಡೋಣ. ನಾಳೆ ನಗರಸಭೆ ಅವ್ರನ್ನ ಕರಿತೀನಿ ನಾನು, ಇವ್ರನ್ನ ಕಮಿಷನರ್ನ ಕರಿತೀನಿ, ಕರೆದ್ಬಿಟ್ಟು ನಿಂತ್ಕೊಂಡು ಮಾತಾಡಿ.
ಯಾವಾಗ ಕರ್ಸಿ ಕೊಟ್ಟಿದ್ದೆ ಎಮ್ ಎಲ್ ಅವ್ರಿಗೆ?
ಸರ್, ಇನ್ನೊಂದು ಐಟಮ್ ಎಲ್ಲ ಹಾಕಿ ಸಾಲ ತಗೊಂಡು ಅದು
ಎಮ್ ಎಲ್ ಅವ್ರಿಗೆ ಯಾವಾಗ
ಆಗ್ಲಿಲ್ಲ.
ಹಣ್ಣು ವ್ಯಾಪಾರ ಎಲ್ಲ ಹಾಕಿರೋದು. ಇವಾಗ ಹಣ್ಣೆಲ್ಲ ವೇಸ್ಟ್ ಆಗ್ತದೆ
ಬಂದಿಷ್ಟೆಲ್ಲ ಜನ ಸೇರಿಸ್ಬಿಟ್ಟು
ಏನಾಗುತ್ತೆ?
ಗೊತ್ತಾಯ್ತದ?
ಸೀಲ್ ಹಾಕ್ಬಿಡೋದ
ಜೆ ಸಿ ಬಿ ಎಲ್ಲ ಹೋಗಿದಂತೆ ಅಲ್ಲಿ
ಇಲ್ಲ ಇಲ್ಲ, ಇವಾಗ ಅನ್ನ ಅಂಗಡಿ
ಇಲ್ಲ, ಹೇಳ್ದೆ, ಅದನ್ನ ಹೇಳಿದ್ದೀನಿ.
ಈಗ ಕಮಿಷನರ್ಗೆ
ಹಣ್ಣೆಲ್ಲ ವೇಸ್ಟ್ ಆಗ್ತಿದೆ ಸರ್. ಅದು
ಏನಿಲ್ಲ ಸರ್, ರೋಡ್ ಪಕ್ಕದಾಗಿ ಆಗ್ತಾ ಇದ್ದಾರೆ ಕರೆಕ್ಟು. ಮೂರು ಅಂಗಡಿ ನಾವು ಫುಟ್ಪಾತ್ ಮೇಲೆ ಬಿಟ್ಟೂರ್ ಮೇಲೆ ಹಾಕೋದು
ನಾನೇ ರೋಡಲ್ಲಿ ಬರ್ತಾ ನೋಡ್ತೀರಿ, ಫುಟ್ಪಾತ್ ಅಲ್ಲ, ರೋಡನ್ನೇ ಬಿಡಲ್ಲ ರೀ.
ಸರ್. ಯಾರೋ ಹೊಸಬ್ರು ಬಂದ್ಬಿಡ್ತಾರೆ ಸರ್ ಆಚೆ ಊರಿಂದ, ಕರೆಕ್ಟು.
ಇಲ್ಲೇ ರೀ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲ ರೋಡನ್ನೇ ಬಿಟ್ಟಿಲ್ಲ ರೀ. ರೋಡ್ ಇಲ್ಲೊಂದು ಅಂಗಡಿ, ಹಿಂಗೊಂದು ಅಂಗಡಿ ಇದ್ರೆ ಹಿಂಗೊಂದು ಅಂಗಡಿ, ಅದಕ್ಕೆ ಆಮೇಲೆ ಹಿಂಗೊಂದು ಅಂಗಡಿ, ಹಿಂಗೆ ಇವ್ರು ಇವ್ನು ಹಿಂಗ್ ಮುಂದೆ ಬಂದ್ಬಿಟ್ಟು ನೀನ್ ಹಿಂಗ್ ಮುಂದೆ ಬರುತ್ತೆ, ಹಿಂಗ್ ಬಂದು ರೋಡ್ಗೆ ಬರೋದು.
ಆಚೆ ಊರಿಂದ ರೆಕಮೆಂಡ್ ತಗೊಂಡು ಹ್ಮ್ ಕರೆಕ್ಟ್ ಕಾಂಪಿಟೇಷನ್ ಸರ್. ಒಂದ್ಸಲಿ ನಾವು ಸಮೀಕ್ಷೆ ಮಾಡ್ತೀವಿ, ಸಮೀಕ್ಷೆ ಮಾಡ್ತೀವಿ ಎಲ್ಲರಿಗೂ.
ನಾವು ಕಣ್ಣಾರೆ ನೋಡಿದೀವಿ, ಕಣ್ಣಾರೆ ನೋಡಿದೀವಿ.
ಒಂದ್ಸಲಿ ಮಾಡ್ತೀವಿ ನಾವು, ನಮ್ಮ ಟೀಮೇ ಸಮೀಕ್ಷೆ ಮಾಡ್ತಾರೆ.
ಅದಕ್ಕೆ ನೀವು ಇವಾಗ ಹೌದು ಹೌದು ನಾವು ಅವಕಾಶ ಮಾಡ್ಕೊಡ್ತೀವಿ.
ಅದಕ್ಕೆ ನೀವು ಸ್ವಲ್ಪ ಅವಕಾಶ ನಮಗೆ ಬೇಕು ಅಂತ ಹೇಳ್ತಾರೆ
ಕಮಿಷನರ್ನ ನಾಳೆ ಮೀಟಿಂಗ್ ಕರಿತೀವಿ, ನೀವು ಬನ್ನಿ, ನೀವು ಅವ್ರು ನಾವು ಎಲ್ಲ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡೋಣ. ಇವಾಗ ನೀವು ಹೇಳಿದ್ರಲ್ಲ ಅರ್ಜಿ ಕೊಟ್ಟಿದ್ದೀವಿ ಅಂತ, ಪಬ್ಲಿಕ್ ಎಷ್ಟು ಅರ್ಜಿ ಕೊಟ್ಟವ್ರೆ ಗೊತ್ತ ನಮ್ಮ ಇದರಲ್ಲಿ? ಫುಟ್ಪಾತ್ ಮೇಲೆ ಅಂಗಡಿಗಳನ್ನ ತೆಗೆಸಿ ಜನ ಓಡಾಡಕ್ಕಾಗ್ತಾ ಇಲ್ಲ, ಮಕ್ಕಳು ಓಡಾಡಕ್ಕಾಗ್ತಾ ಇಲ್ಲ, ಶಾಲಾ ಮಕ್ಕಳು ಓಡಾಡಕ್ಕಾಗ್ತಾ ಇಲ್ಲ ಅಂತ ಒಂದು ಐನೂರು ಅರ್ಜಿ ನನ್ನ ಹತ್ರ ಇರುತ್ತೆ. ಮುನ್ಸಿಪಾಲ್ಟಿನಲ್ಲಿ ಒಂದು ಸಾವಿರ ಅರ್ಜಿ ಇದೆ. ದಿನಾ ಪೇಪರಲ್ಲಿ ಅದನ್ನೇ ಬರೀತಾ ಇರ್ತಾರೆ ನೋಡಿ, ಇವರೆಲ್ಲ ತೆಗಿತಾ ಇದ್ದಾರೆ, ಇವರೆಲ್ಲ ಡೈಲಿ ಅದ್ರ ಬಗ್ಗೆ ಅವ್ರು ಈ ತರ ಅರ್ಜಿಗಳು ಬರ್ರಿ.
ಸರ್. ಸುಮ್ ಸುಮ್ಮನೆ ಅದು ಇಟ್ಕೊಂಡು ಹಾಕ್ತಾರೆ ಸರ್. ಅದು ಬೀದಿ ಬದಿ ವ್ಯಾಪಾರ ಮೇಲೆ ಅವ್ರಿಗೆ ದುಶ್ಮನ ಏನು ಇರ್ತದೋ ಗೊತ್ತಿಲ್ಲ, ಸುಮ್ ಸುಮ್ಮನೆ ಹಾಕ್ತಾರೆ.
ಇಲ್ಲ, ಬೀದಿ ಬದಿ ವ್ಯಾಪಾರಿಗಳು ಇರಬೇಕು, ಬೀದಿ ಬದಿ ವ್ಯಾಪಾರಿಗಳು ಇರಬೇಕು, ಅವ್ರ ಕುಟುಂಬಗಳು ನಡಿಬೇಕು, ಅವರು ಚೆನ್ನಾಗಿರ್ಬೇಕು.
ಅಲ್ಲಲ್ಲ ಇರ್ಬೇಕು.